ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಚಾಮರಾಜನಗರ ಜಿಲ್ಲೆಯ ವೀರಶೈವ ಲಿಂಗಾಯತ ಶರಣ ಬಂಧುಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿಗೆ ಅಖಿಲ ಭಾರತ ವೀರಶೈವ ಮಹಾಸಭಾ ಚಾಮರಾಜನಗರ ಜಿಲ್ಲಾ ಘಟಕಕ್ಕೆ ಈಗಾಗಲೇ ಚುನಾವಣೆ ನಡೆಯುತ್ತಿದ್ದು, ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ಮತದಾನ ದಿನಾಂಕ ನಿಗದಿಯಾಗಿರುವುದು ತಮ್ಮೆಲ್ಲರಿಗೂ ತಿಳಿದಿರುವ ವಿಷಯ. ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸಮಾಜದ ಹಿರಿಯ ಮುಖಂಡ ಮುತ್ಸದ್ದಿ ನಾಯಕ ಅಂಗ್ಳ ಎಚ್ ಎಸ್ ನಂಜಪ್ಪನವರು ಸ್ಪರ್ಧಿಸಿದ್ದು, ಅವರ ತಂಡದಲ್ಲಿ ಇಪ್ಪತ್ತು ಜನ ಪುರುಷ ಸದ ಪುರುಷ ನಿರ್ದೇಶಕರ ಸ್ಥಾನಕ್ಕೆ ಗುಂಪಾಗಿ ಸ್ಪರ್ಧಿಸಿರುತ್ತಾರೆ. ಎಚ್ ಎಸ್ ನಂಜಪ್ಪನವರ ತಂಡಕ್ಕೆ ಸಮಾಜ ಬಂಧುಗಳು, ವಿಶೇಷವಾಗಿ ಚಾಮರಾಜನಗರ ಜಿಲ್ಲೆಯ ಶರಣ ಬಂಧುಗಳು ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಅತ್ಯಧಿಕ ಮತಗಳಿಂದ ಜಯಶೀಲರನ್ನಾಗಿ ಮಾಡಿ ಆ ಗುಂಪಿಗೆ ಈ ಸಮಾಜ ಕಟ್ಟುವ ಕೆಲಸವನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ನಾನು ನಿಮ್ಮ ಎನ್ರಿಚ್ ಮಹದೇವಸ್ವಾಮಿ, ಅಧ್ಯಕ್ಷರು, ಚಾಮರಾಜನಗರ ಜಿಲ್ಲಾ ಬಸವ ಕೇಂದ್ರ.
ಸರ್, ನಂಜಪ್ಪ ಅವರ ತಂಡದಲ್ಲಿ ಯಾರ್ಯಾರು ನಿರ್ದೇಶಕ ಸ್ಥಾನಕ್ಕೆ, ಜಿಲ್ಲಾ ನಿರ್ದೇಶಕ ಸ್ಥಾನಕ್ಕೆ ಯಾವ ಭಾಗದಿಂದ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ ಸರ್?
ಸರ್, ತಮ್ಮ ಮಾಹಿತಿ ತಾವೇನ್ ಕೇಳ್ತಾ ಇದ್ದೀರಿ, ಆ ಮಾಹಿತಿ ಈ ಸಮಾಜದ ಬಂಧುಗಳಿಗೆ ಬಹಳ ಅಮೂಲ್ಯವಾದಂತಹ ಮಾಹಿತಿಯನ್ನೇ ಕೇಳಿದಿರಿ ಸರ್. ನಮ್ದು ಎರಡು ಬ್ಯಾಲೆಟ್ ಪೇಪರ್ ಬರುತ್ತೆ ಸರ್. ಅಧ್ಯಕ್ಷ ಸ್ಥಾನಕ್ಕೆ ಓಟ್ ಹಾಕ್ಲಿಕ್ಕೇನೆ ಒಂದು ಬ್ಯಾಲೆಟ್ ಪೇಪರು, ಮತ್ತೆ ಇಪ್ಪತ್ತು ಪುರುಷ ನಿರ್ದೇಶಕರ ಸ್ಥಾನಕ್ಕೆ ಓಟ್ ಹಾಕ್ಲಿಕ್ಕೇನೆ ಒಂದು ಬ್ಯಾಲೆಟ್ ಪೇಪರ್ ಇರುತ್ತೆ ಸರ್. ಆ ಒಂದು ಬ್ಯಾಲೆಟ್ ಪೇಪರ್ನಲ್ಲಿ, ಅಧ್ಯಕ್ಷ ಸ್ಥಾನದ ಬ್ಯಾಲೆಟ್ ಪೇಪರ್ನಲ್ಲಿ ನಂಬರ್ ಒಂದು ಎಚ್ ಎಸ್ ನಂಜಪ್ಪ ಅಂಗಳ, ಇದಕ್ಕೆ ಮತವನ್ನು ಹಾಕ್ಬೇಕಾಗುತ್ತೆ ಸರ್ ಶರಣ ಬಂಧುಗಳು. ಮತ್ತೆ ನಿರ್ದೇಶಕರ ಸ್ಥಾನದನ್ನ ತಾವು ಕೇಳಿದ್ರಿ. ನಿರ್ದೇಶಕರ ಸ್ಥಾನಕ್ಕೆ ಮೂವತ್ತೊಂಬತ್ತು ಸ್ಪರ್ಧಿಗಳಿದ್ದಾರೆ. ಅದರಲ್ಲಿ ಎಚ್ ಎಸ್ ನಂಜಪ್ಪ ತಂಡದಿಂದ ಆನಂದ ಸ್ವಾಮಿ ಕೆಲ್ಲಂಬಳ್ಳಿ ನಂಬರ್ ಒಂದು, number two M P Indira Mulluru, number ಆರು ಟಿ ಗುರು ಕಾವದವಾಡಿ, ನಂಬರ್ ಏಳು ಕೆ ಜಿ ಗುರುಸ್ವಾಮಿ ನಿವೃತ್ತ ಪಿಡಬ್ಲ್ಯೂಡಿ ಲೆಕ್ಕಾಧಿಕಾರಿಗಳು ಕೊತ್ತಲವಾಡಿ, ನಂಬರ್ ಎಂಟು ಚಂದ್ರು ಎನ್ ಲಕ್ಕೂರು ಸಹಾಯಕ ಪ್ರಾಧ್ಯಾಪಕರು, ನಂಬರ್ ಹದಿನೈದು ಎನ್ ಆರ್ ಪುರುಷೋತ್ತಮ್ ನಂಜದೇವನಪುರ, ಇದು ರಂಗಭೂಮಿಯ ಹಿರಿಯ ಕಲಾವಿದರು, ನಂಜದೇವನಪುರ ಗೌಡ್ರ ಸುಪುತ್ರರು ಇವರು. ಜೊತೆಗೆ ನಂಬರ್ ಹದಿನಾರು ಜಿ ಎಂ ಬಸಪ್ಪ ಗುಂಡೇಗಾಲ, ನಂಬರ್ ಹದಿನೆಂಟು ಎಂ ಮಂಜೇಶ್ ಮುಡುಲ್ಪುರ, ನಂಬರ್ ಹತ್ತೊಂಬತ್ತು ಕೆ ಜಿ ಮಂಜುನಾಥ್ ಸ್ಟೈಲ್ ಮಂಜಣ್ಣ, ಇಪ್ಪತ್ತೊಂದು ಮಲ್ಲಿಕಾರ್ಜುನಪ್ಪ ಎಸ್ ಎಂ ಅಂತ ಇರುತ್ತೆ, ಅವರು ಸ್ಯಾನಡ್ರಳ್ಳಿ ಮಲ್ಲಿಕಾರ್ಜುನ್, ನಂಬರ್ ಇಪ್ಪತ್ತೆರಡು ಮಲ್ಲಿಕಾರ್ಜುನಪ್ಪ ಉರುಫ್ ನಟೇಶ್ ವಿ ಸಿ ಹೊಸೂರ್ನವರು, ಈಗ ಹಾಲಿ ಅವರು ಚಾಮರಾಜನಗರ ತಾಲೂಕು ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿದ್ದಂಥವರು. ನಂಬರ್ ಇಪ್ಪತ್ತೈದು ಕೆ ಎಲ್ ಮಹಾದೇವಸ್ವಾಮಿ ಕರ್ನಂಜನ್ಪುರ, ನಂಬರ್ ಇಪ್ಪತ್ತೇಳು ಎಸ್ ಮಹಾದೇವಸ್ವಾಮಿ, ಉದ್ನೂರ್ ಪ್ರಸಾದ್, ಇವರು ಚಾಮುಲ್ನ ನಿರ್ದೇಶಕರಾಗಿದ್ದಾರೆ. ನಂಬರ್ ಇಪ್ಪತ್ತೆಂಟು ಮಹೇಶ್ ಪಟೇಲ್ ಬಿಜಿ ಬೆಂಡರ್ವಾಡಿ. ನಂಬರ್ ಇಪ್ಪತ್ತೊಂಬತ್ತು ಎಸ್ ಮುರುಡೇಶ್ವರ ಸ್ವಾಮಿ ಅಜ್ಜಿಪುರ ಮುರಳಿ ಅಂತೇಳಿ ಇವ್ರನ್ನ ಉಪನಾಮದಲ್ಲಿ ಕರೀತಾರೆ. ಇವರು ಕೊಳ್ಳೇಗಾಲ ಅವಿಭ ಅವಿಭಾಜಿತ ತಾಲೂಕ್ ಪಂಚಾಯತ್ನ ಅಧ್ಯಕ್ಷರಾಗಿದ್ದಂಥವ್ರು. ನಂಬರ್ ಮೂವತ್ತೊಂದು ವೈ ಪಿ ರಾಜೇಂದ್ರ ಪ್ರಸಾದ್ ಯಣಗುಂಬ ಇವರು. ನಂಬರ್ ಮೂವತ್ತೆರಡು ಎಂ ಲಿಂಗರಾಜಮೂರ್ತಿ, ಇವರು ನಿವೃತ್ತ ರಾಜಸ್ವ ನಿರೀಕ್ಷಕರು ಮತ್ತೆ ಇವರು ಹಿಂದೆ ನೌಕರರ ಸಂಘದಲ್ಲಿ ಕೂಡ ಸಕ್ರಿಯರಾಗಿದ್ದಂಥವ್ರು, ಈಗ ನಿವೃತ್ತರಾಗಿದ್ದಾರೆ. ನಂಬರ್ ಮೂವತ್ತಾರು ಜಿ ಎನ್ ಶಿವಪ್ರಸಾದ್ ಕಿಲಗೆರೆ. ನಂಬರ್ ಮೂವತ್ತೇಳು ಎನ್ ಸತೀಶ್ ಬೂದಿತಿಟ್ಟು, ಈತನು ಕೂಡ ಈ ಹಿಂದೆ ಎರಡು ಬಾರಿ ಯಳಂದೂರು ತಾಲೂಕಿನಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಜಿಲ್ಲೆಯಲ್ಲಿ ನಿರ್ದೇಶಕರ ಕೆಲಸ ಮಾಡಿದ್ದಾರೆ. ನಂಬರ್ ಮೂವತ್ತೆಂಟು ಸಿದ್ದರಾಜು ಕಟ್ನವಾಡಿ, ಇವರು ಡೈರಿ ಪ್ರತಿನಿಧಿ, ಇವರು ಕಟ್ನವಾಡಿ ಹಾಲು ಉತ್ಪಾದಕರ ಸಂಘದ ಕಾರ್ಯದರ್ಶಿಗಳಾಗಿದ್ದಾರೆ. ಶರಣ ಬಂಧುಗಳೇ, ನಾನು ಇದುವರೆಗೆ ಹೇಳಿದಂತಹ ನಂಬರ್ಗಳನ್ನ ತಾವೆಲ್ಲರೂ ಕೂಡ ಪೆನ್ ತಗೊಂಡೊಂದು ಚೀಟಿಯಲ್ಲಿ ಬರ್ಕೊಂಡೋಗಿ, ಸೊ ಈ ವ್ಯಕ್ತಿಗಳಿಗೆ ತಮ್ಮ ನಂಬರ್ನ ಮೇಲೆ ಅಥವಾ ಅವರ ಹೆಸರಿನ ಮೇಲೆ ಮುದ್ರೆ ಒತ್ತುವ ಮೂಲಕ ಈ ಗುಂಪಿನ ಎಲ್ಲ ಆಕಾಂಕ್ಷಿಗಳು, ಸ್ಪರ್ಧಿಗಳು ಕೂಡ ಅತ್ಯಧಿಕ ಮತಗಳಿಂದ ಜಯಶೀಲರನ್ನಾಗಿ ಮಾಡ್ತಕ್ಕಂತಹ ಜವಾಬ್ದಾರಿಯನ್ನು ನಾನು ಈ ಒಂದು ಮಾಧ್ಯಮದ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಶರಣ ಬಂಧುಗಳಿಗೆಲ್ಲರಿಗೆ ಜೈ ಗುರು ಬಸವೇಶ್.